ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ಒಬ್ಬ ಮನುಷ್ಯ ಒಳ್ಳೆಯ ರೀತಿಯಲ್ಲಿ ಏನೋ ಜೀವನ ಮಾಡ್ಲಿಕ್ಕೆ ಹೋಗ್ತಾನೆ, ಸುಖ ಸುಮ್ಮನೆ ಅವಮಾನ ಮಾಡೋದು, ನೀನು ಹಂಗೆ, ನೀನು ಹಿಂಗೆ, ನೀನು ಆ ರೀತಿ ಈ ರೀತಿ ಅಂಥೇಳಿ ಅವನನ್ನು ಅವಮಾನ ಮಾಡಿ ತುಚ್ಛವಾಗಿ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಅವನನ್ನು ನೋಡ್ಕೊಳ್ಳೋದು. ಅವನ ಒಂದು ಗುಣಲಕ್ಷಣದಿಂದನೋ, ಅವನಿರ್ತಕ್ಕಂಥ ದೇಹದ ಸ್ಥಿತಿಗತಿಗಳಿಂದನೋ, ಅಥವಾ ಯಾವುದೋ ಒಂದು ಹಿಂದಿನ ಒಂದು ವ್ಯವಸ್ಥೆ ಇಟ್ಕೊಂಡು, ಅಥವಾ ಅವನ ಮಾತಿನಿಂದನೋ ಯಾವುದಾದ್ರೂ ಒಂದು ಸ್ವರೂಪವಾಗಿ ಅವನನ್ನು ತುಚ್ಛವಾಗಿ ಕಾಣ್ತಕ್ಕಂಥದ್ದು, ಅವಮಾನ ಮಾಡೋದು, ಅವನು ಅಪ್ರಯೋಜಕ, ಉಪಯೋಗಕ್ಕಿಲ್ಲ, ಅವನು ಸರಿ ಇಲ್ಲ, ಹೀಗೆ ಹಾಗೆ ಅಂತ ಇಲ್ದಿರೋದೆಲ್ಲ ಜನರ ಹತ್ರ ಹೇಳ್ಕೊಂಡು ಬಂದು ನಗೆ ಪಾಟಲಿಗೆ ಈಡು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇಲ್ಲಿ ಅವ್ರದ್ದೇ ಭಯಂಕರವಾದಂಥ ಸಮಸ್ಯೆಗಳಿರುತ್ತೆ. ಬರೀ ಜನರು ನೋಡ್ಕೊಂಡು ಆಡ್ಕೊಳ್ಳುವಂಥ ಜನ ಇರ್ತಾರೆ. ಅದರಲ್ಲೂ ಕೆಲವೊಂದು ವ್ಯಕ್ತಿಗಳು ಬೇಕಂತಲೇ ಕೆಲವೊಬ್ಬರನ್ನ ಟಾರ್ಗೆಟ್ ಮಾಡೇ ಅವಮಾನ ಮಾಡ್ತಾ ಇರ್ತಾರೆ. ಏನೋ ಒಂಥರ ಖುಷಿ ಅವ್ರಿಗೆ, ಅದು ಏನಕ್ಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಅವ್ರಿಗೇನೋ ಒಂದು ಖುಷಿ. ಆ ಖುಷಿಗೆ ಇನ್ನೊಬ್ಬರನ್ನ ಹೀಯಾಳಿಸ್ತಾ ಹೀಯಾಳಿಸ್ತಾ ಒಂದು ರೀತಿಯಲ್ಲಿ ತೇಜೋವಧೆ ಮಾಡ್ತಾ ಅವರನ್ನ ಬಹಳ ನಿಕೃಷ್ಟವಾಗಿ ಕಾಣ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ನಮ್ಮ ಒಂದು ವಿಷಯ. ಅದೇ ರೀತಿಯಾಗಿ ಪದೇ ಪದೇ ಕಷ್ಟಗಳು ಎದುರಾಗ್ತಕ್ಕಂಥದ್ದು ಮನುಷ್ಯನಿಗೆ. ಯಾವುದೋ ಒಂದು ಜಾಬ್ಗೆ ಹೋಗ್ತಾನೆ, ಎಲ್ರಿಗೂ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಕೊಟ್ಟು ಅವನು ಯಾರೋ ಒಬ್ಬ ನೋಡ್ಕೊಳ್ಳೋಂಥ ಹೆಡ್ ಏನಿರ್ತಾನೆ ಅವನಿಗೆ ಬೇಕಂತಾನೆ ಕಷ್ಟದ ಕೆಲಸ ಕೊಡೋದು. ಇದು ಒಂದು ರೀತಿಯಲ್ಲಿ ನಡೀತಾ ಇರ್ತದೆ ಈ ಬೆಂಗಳೂರಂಥ ನಗರದಲ್ಲಿ. ಅಥವಾ ಎಷ್ಟೇ ಒಂದು ವಿಚಾರ ಮಾಡಿ ದುಡಿದು ಜೀವನ ಮಾಡಿಸೋಕೆ ಹೋದ್ರೂ ಬಹಳ ಕಷ್ಟ ನೋಡೋದು. ತಿಂಗಳು ಕೊನೆ ಆಗ್ತಾ ಇದ್ದಂಗೆ ಕೈ ಖಾಲಿಯಾಗಿ ಕಷ್ಟ ಬಂದು ಕೂರೋದು. ಅಥವಾ ಕ್ಷಣ ಕ್ಷಣದ ವಿಚಾರದಲ್ಲೂ ಜೀವನದಲ್ಲೂ ಬರೀ ಕಷ್ಟ ಕಾರ್ಪಣ್ಯಗಳನ್ನೇ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ಅಂತ ಹೇಳಿ. ಕೆಲವೊಮ್ಮೆ ಈ ಅವಮಾನದಂತಹ ಸ್ಥಿತಿಗತಿಗಳು ಜನ ಒಂದು ರೀತಿಯಲ್ಲಿ ಆಡ್ಕೊಳ್ಳೋದು ಬೇರೆ, ಕೆಲವೊಬ್ಬರಿಗೆ ಈ ಕಷ್ಟ ಕಾರ್ಪಣ್ಯಗಳ ಪರಿಸ್ಥಿತಿಗಳು ಬೇರೆ. ಪದೇ ಪದೇ ಯಾವ ರೂಪದಲ್ಲಾದರೂ ಬರ್ಬೋದು. ಆರೋಗ್ಯದ ಕಷ್ಟನೋ, ಹಣಕಾಸಿನ ಕಷ್ಟನೋ, ಕೆಲಸದ ಕಷ್ಟನೋ, ಯಾರು ಬೇರೆಯವರಿಂದ ಬರೋ ಕಷ್ಟನೋ, ಅಥವಾ ಕಷ್ಟ ಅನ್ನೋದೇ ಹುಡ್ಕೊಂಡು ಇವ್ರ ಮನೆಗೆ ಬಂದು ಬಾಗಿಲು ಹೊಡೆಯುತ್ತೆ, ಬರ್ರಿ ಕಷ್ಟ ಕೊಡ್ತಾ ಇದ್ದೀರಂತೆ, ಈ ರೀತಿಯಾದಂಥ ಒಂದು ಮನಸ್ಥಿತಿ, ದುಃಖದ ವಾತಾವರಣ. ಹೇಗೆ ಆಕಸ್ಮಿಕವಾಗುವಂಥ ಕೆಲವೊಂದು ಸಂಭವತೆಗಳು, ಪದೇ ಪದೇ ಕೆಲವೊಬ್ಬರಿಂದ ಆಗ್ತಕ್ಕಂತಹ ನೋವು, ಪದೇ ಪದೇ ಕೆಲವೊಬ್ಬರು ಮಾಡ್ತಕ್ಕಂತಹ ಅಚಾತುರ್ಯಗಳಿಗೆ ಇನ್ನೊಬ್ಬರನ್ನ ಬಲಿಪಶು ಮಾಡ್ತಕ್ಕಂಥದ್ದು, ಅಥವಾ ಆ ಮನೆಯಲ್ಲಿ ನಡೆಯುವಂತಹ ರೀತಿ ರಿವಾಜು ವರ್ತನೆಗಳಿಂದ ದುಃಖ ಭರಿತ ಆಗ್ತಕ್ಕಂಥದ್ದು, ತನಗೆ ಸಿಗುವಂತಹ ಯೋಗ ಮಾನ್ಯತೆ ಬದ್ಧತೆ ಸಿಗದೆ ದುಃಖವನ್ನು ಅನುಭವಿಸ್ತಕ್ಕಂಥದ್ದು, ಅಥವಾ ಜೀವನದಲ್ಲಿ ಆಗ್ತಕ್ಕಂಥ ಕೆಲವೊಂದು ಪರಿಸ್ಥಿತಿಗಳು ದುಃಖಮಯವಾಗಿ ಮಾಡ್ಬೋದು, ಅಥವಾ ಕೆಲವೊಬ್ಬರು ಬೇಕಂತಲೇ ದುಃಖ ಕೊಡುವಂಥ ಒಂದು ಸ್ಥಿತಿಗತಿಗಳು ಇರ್ಬೋದು. ಪತಿಯಿಂದ ಪತ್ನಿಗೆ ದುಃಖ ಬರ್ಬೋದು, ಪತ್ನಿಯಿಂದ ಪತಿಗೆ ಬರ್ಬೋದು, ಮಕ್ಕಳ ನಡವಳಿಕೆಯಿಂದ ಹೆತ್ತವರಿಗೆ ದುಃಖ ಬರ್ಬೋದು, ಕೆಲಸ ಕಾರ್ಯಗಳಿಂದನೂ ದುಃಖ ಬರ್ಬೋದು, ಹೇಗಾದರೂ ಬರ್ಬೋದು, ಅದು ಬೇರೆ ವಿಚಾರ. ಈ ರೀತಿ ಜೀವನದಲ್ಲಿ ಮಾನಸಿಕವಾಗಿ ಬಹಳಷ್ಟು ಕುಗ್ಗಿಸ್ಬಿಡುತ್ತೆ ಮನುಷ್ಯನನ್ನು. ನರಕ ದರ್ಶನ ಅನ್ನೋದು ಈ ಮೂರೇ: ಅವಮಾನ ಮಾಡೋದು, ದುಃಖ ನೀಡ್ತಕ್ಕಂಥದ್ದು, ಹಾಗೆ ನಿಮ್ಮ ಎಲ್ಲ ಒಂದು ಸ್ಥಿತಿಗತಿಗಳಿಂದಲೂ ಕೂಡ ಬರೀ ಒಂದು ಕಷ್ಟ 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 ಅನುಭವಿಸು. ಈ ರೀತಿಯಾದಂತಹ ಜೀವನ ವ್ಯವಸ್ಥೆಯಿಂದ ಅನುಭವ ಆಗ್ತಾ ಇದ್ದರೆ, ಅನುಭವಿಸ್ತಾ ಇದ್ದರೆ, ಇಂತಹ ಒಂದು ಪರಿಸ್ಥಿತಿಯಿಂದ ಅಥವಾ ಇಂತಹ ಏನಂತೀವಿ ಇದಕ್ಕೆ ಒಂದು ರೀತಿಯಲ್ಲಿ ರೋಗಗ್ರಸ್ತ ವಾತಾವರಣ ಅಂತ ಹೇಳ್ಬೋದು. ಹೊರಗಡೆ ಬನ್ನಿ. ಅದು ನಿಮ್ಮ ಬುದ್ಧಿವಂತಿಕೆಯಿಂದ ಬರ್ತಿರೋ, ತಂತ್ರಗಾರಿಕೆಯಿಂದ ಬರ್ತಿರೋ ಅದು ಬೇರೆ ವಿಚಾರ. ಸ್ವಲ್ಪ ವಿಷಯವನ್ನು ಅಧ್ಯಯನ ಮಾಡಿ, ಏನಕ್ಕೋಸ್ಕರ ನನಗೆ ಕಷ್ಟ ಬರ್ತಾ ಇದೆ, ಏನಕ್ಕೋಸ್ಕರ ಇವನು ನನಗೆ ಅವಮಾನ ಮಾಡ್ತಾನೆ ಪದೇ ಪದೇ, ಏನಕ್ಕೋಸ್ಕರ ದುಃಖಗಳೇ ಎದುರಾಗ್ತಾ ಇದೆ, ಅವಲೋಕನ ಮಾಡಿ. ಆಗ ಅದು ನಿಮ್ಮ ಒಂದು ವಿಚಾರವಾಗಿ ಖಂಡಿತವಾಗಿ ಅದಕ್ಕೊಂದು ಪರಿಹಾರ ಅನ್ನೋದು ಲಭ್ಯ ಆಗುತ್ತೆ. ಯಾವ ಸಮಸ್ಯೆನೂ ಹೋಗದೇ ಇರುವಂಥದ್ದಲ್ಲ, ಕಳಿಸ್ಬೋದು. ಸ್ವಲ್ಪ ಅದ್ರ ಬಗ್ಗೆ ಗಮನ ಇಡಬೇಕು. ನೀವು ಎಷ್ಟು ತಾತ್ಸಾರ, ಯಾರೋ ಅವಮಾನ ಮಾಡ್ತಾ ಇದ್ರೆ ಮಾಡ್ಕೊಂಡೋಗ್ಲಿ, ಹಾಳಾಗೋಗ್ಲಿ ಅಂತ ಹೇಳಿ ನೀವು ಎಷ್ಟನ್ನು ಅವನು ಅವಾಯ್ಡ್ ಮಾಡಿ ಅದನ್ನು ಅನುಭವಿಸ್ತಾ ಇದ್ರೆ ಅಷ್ಟು ಅವನು ಮೆರಿತಾನೆ ಹೋಗ್ತಾನೆ. ಯಾವುದೋ ಕಷ್ಟಗಳು ಬರ್ತಾ ಇದೆ, ಒಂದಕ್ಕೊಂದು ಒಂದಕ್ಕೊಂದು ಬೆಸಿಗೆ ಆಗ್ತಾ ಇದೆ, ಆ ಒಂದು ಕಷ್ಟನ ಅನುಭವಿಸೋದು ಬಹಳ ಕೆಟ್ಟದ್ದು. ದುಃಖಗಳು ಏನಕ್ಕೆ ಬರಬೇಕು, ಎಲ್ಲವನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಹಾಗೂ ನಾನು ನಿಮಗೆ ಒಂದು ತಿಲಕ ಸ್ವರೂಪದ ಧಾರಣೆಯನ್ನು ತಿಳಿಸ್ತಾ ಇದ್ದೇನೆ. ಇದರಿಂದ ನಿಮ್ಮ ಬದುಕಿನಲ್ಲಿ ಒಂದು ಲಯ ಬರಬೇಕು, ನಿಮ್ಮ ಒಂದು ವ್ಯಕ್ತಿತ್ವ ಆಕರ್ಷಣೆ ಆಗಬೇಕು. ಈ ಅವಮಾನ ಮಾಡ್ತಕ್ಕಂಥ ಅಥವಾ ಅವಮಾನಗೊಳಿಸ್ತಕ್ಕಂಥ ಏನು ಕುತಂತ್ರಿಗಳಿಗೂ ಕೂಡ ನಿಮ್ಮ ಮುಂದೆ ನಿಲ್ಲಬಾರ್ದು. ಆ ಒಂದು ಸ್ಥಿತಿ ಅನ್ನೋದು ಬರಬೇಕು. ಕಷ್ಟ ನಷ್ಟಗಳು ಏನೇ ಇದ್ರೂ ಕೂಡ ಅದನ್ನು ಹಿಮ್ಮೆಟ್ಟಿಸುವಂಥ ಧೈರ್ಯ ಬರಬೇಕು. ಹಾಗೆ ಕಷ್ಟಗಳು ನಿಮ್ಮ ಹತ್ರ ಸುಳಿಬಾರ್ದು. ದುಃಖ ದಾರಿದ್ರ್ಯಗಳಿಂದ ನೀವು ಹೊರಗಡೆ ಬಂದು ಬದುಕನ್ನು ಒಂದು ರೀತಿಯಲ್ಲಿ ಲಯವಾಗಿ ಕಂಡುಕೊಳ್ಬೇಕು. ಹಾಗಾಗಿ ನೀವು ಬಲಿಷ್ಠರಾಗಬೇಕು. ಅದಕ್ಕೆ ಯಾರೋ ನಿಮ್ಮ ಪರವಾಗಿ ನಿಂತ್ಕೊಂಡು ಅವಮಾನ ಪಡ್ಕೊಳೋದಿಲ್ಲ, ಯಾರೋ ನಿಮ್ಮ ಪರವಾಗಿ ನಿಂತ್ಕೊಂಡು ದುಃಖ ಅನುಭವಿಸೋದಿಲ್ಲ, ಅಥವಾ ಯಾರೋ ಬಂದು ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮ ಕಷ್ಟನ ಯಾರೋ ಹೆಗಲ ಮೇಲೆ ತಗೊಳ್ಳೋದಿಲ್ಲ. ನಿಮಗಾಗುವಂಥ ಬಾಧೆ, ನಿಮಗಾಗುವಂಥ ನೋವು ನೀವೇ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಅಯ್ಯೋ ಪಾಪ ಅನ್ಬೋದು, ಸ್ವಲ್ಪ ಬೇಸರ ಮಾಡ್ಕೊಳ್ಬೋದು. ಆ ಮನುಷ್ಯನಿಗೆಲ್ಲ ಒಂದು ಕೈ ಕುಯ್ಕೊಂಡ್ರೆ ಆಗುವಂಥ ನೋವು ಅವನಿಗೆ ಆಗುತ್ತೆ.
ಅಯ್ಯೋ ಪಾಪ ಅಂತ ಹೇಳ್ಬೋದಷ್ಟೆ. ಆ ನೋವನ್ನು ಈ ಭರಿಸುವಂಥದ್ದು ಯಾರೂ ಸಾಧ್ಯ ಇಲ್ಲ. ಹಾಗಾಗಿ ಈ ಪರಿಸ್ಥಿತಿಯಲ್ಲಿ ನೀವು ಅನುಭವಿಸ್ತಾ ಇದ್ದರೆ ಈ ತಿಲಕವನ್ನು ನಿಮ್ಮನ್ನು ನೀವು ಸಮರ್ಥರನ್ನಾಗಿ ಮಾಡಿಕೊಳ್ಳಿ, ನಿಮ್ಮ ವ್ಯಕ್ತಿತ್ವವನ್ನು ನೀವು ಸರಿಪಡಿಸ್ಕೊಳ್ಳಿ. ಹಾಗೆ ನೀವು ಗಟ್ಟಿಯಾಗಬೇಕು. ಹಾಗೆ ಎದುರಾಳಿಗಳಿಗೆ ಒಂದು ನಿಮ್ಮ ಬಗ್ಗೆ ಏನೋ ಒಂದು ಕುಹಕತೆ ಇದೆ ಅಥವಾ ಏನೋ ಒಂದು ಇವನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಓಡಾಡ್ಕೊಂಡು ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರಲ್ಲ, ಅಂಥವ್ರಿಗೂ ಕೂಡ ತಕ್ಕ ಪಾಠ ಆಗಬೇಕು. ನಿಮ್ಮ ಬಗ್ಗೆ ಅವರು ಅಪಪ್ರಚಾರ ಮಾಡಲಿಕ್ಕೂ ಕೂಡ ಆಗಬಾರ್ದು. ಹಾಗೆ ಜನ ನಿಮ್ಮನ್ನು ನಂಬಬೇಕು. ಹಾಗೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಾದಂಥ ಕೌಶಲ್ಯಗಳು, ವ್ಯಕ್ತಿತ್ವ ಒಂದು ಗಟ್ಟಿ ಆಗಬೇಕು. ಅಂತಹ ಒಂದು ತಿಲಕ ಧಾರಣೆ ಸ್ವರೂಪವನ್ನು ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಮೂರು ವಸ್ತು: ಅಶ್ವಗಂಧ, ಅಮೃತ ಬಳ್ಳಿ ಎಲೆ, ಈಶ್ವರ ಬಳ್ಳಿ. ಈ ಮೂರನ್ನು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ತೆಗೆದುಕೊಳ್ಳಿ, ಅಥವಾ ಎಲ್ಲರ ಬೆಳೆದಿದ್ರು ತೆಗೆದುಕೊಳ್ಳಿ. ಅಶ್ವಗಂಧ, ಅಮೃತ ಬಳ್ಳಿ ಎಲೆ, ಈಶ್ವರ ಬಳ್ಳಿ, ಇಷ್ಟನ್ನು ಮೂರನ್ನು ಒಣಗಿಸಿ ನಂತರ ದಹಿಸಿ ಸುಟ್ಟಾಕಿ ಅದರ ಒಂದು ಅವಶೇಷ ಬರುತ್ತಲ್ಲ ಕಪ್ಪು ಮಸಿ, ಡೈಲಿ ಹಣೆಗೆ ಹಚ್ಕೊಳ್ಳಿ, ಸಾಕು. ನಿಮ್ಮಲ್ಲಿ ಆತ್ಮವೃದ್ಧಿ, ಶಕ್ತಿವೃದ್ಧಿ, ಹಾಗೆ ನೀವು ಒಂದು ಆಕರ್ಷಣವಾದಂಥ ವ್ಯಕ್ತಿತ್ವ, ನಿಮ್ಮನ್ನು ನೋಡಿ ಕೂಡ ಗೌರವಾಧಾರಗಳು ಬರಬೇಕು. ಹಾಗೆ ಕೆಟ್ಟದ್ದು ಅನ್ನೋದು ನಿಮ್ಮ ಮುಂದೆ ಸುಳಿಬಾರ್ದು, ಕಷ್ಟ ಅನ್ನೋದು ಬರಬಾರ್ದು, ಧೈರ್ಯ ಅನ್ನೋದು ಬಹಳ ಯಥೇಚ್ಛವಾಗಿರಬೇಕು. ದುಃಖಗಳಿದ್ದರೂ ಅಥವಾ ದುಃಖ ಬರದೇ ಇರೋ ಹಾಗಿರಬೇಕು. ದುಃಖ ಬಂದರೂ ಕೂಡ ಅದನ್ನು ಹಿಮ್ಮೆಟ್ಟಿಸುವಂಥ ಶಕ್ತಿ ಸಾಮರ್ಥ್ಯ ಇರಬೇಕು. ಈ ಅವಮಾನ ಮಾಡ್ತಕ್ಕಂಥ ಏನು ದುರ್ಬುದ್ಧಿ ನರಿಬುದ್ಧಿ ಇರ್ತಕ್ಕಂಥ ಜನ ಇದ್ದಾರಲ್ಲ, ಅವರು ನಿಮಗೆ ಬಹಳ ದೂರ ನಿಂತ್ಕೋಬೇಕು. ಅವರಿಂದನೂ ಕೂಡ ಗೌರವ ಸಿಗುತ್ತೆ. ಇದು ವಿಷಯ. ಹಾಗಾಗಿ ಈ ಒಂದು ತಿಲಕವನ್ನು ಆಧರಿಸಿ ಇಂಥ ಸಮಸ್ಯೆ ಅನುಭವಿಸ್ತಾ ಇದ್ದರೆ ಖಂಡಿತ ಮಾಡಿ. ಬಹಳಷ್ಟು ಜನ ಅನುಭವಿಸ್ತಾ ಇರ್ತಾರೆ, ಹೇಳ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಕೆಲವೊಂದನ್ನು ಹುಡುಕಿ ಹುಡುಕಿ ನಾವು ಹೇಳ್ತಾ ಇರ್ತೀವಿ. ಅನುಭವ ಅಥವಾ ನಾವು ನೋಡುವಂಥದ್ದು ದಿನೈಕವಾಗಿ, ಅಥವಾ ನಮಗೆ ಎಲ್ಲಿಂದ ನಾವು ಕರೆ ಬಂದಿರ್ತೀವಿ, ಹಿಂಗೆ ಆಗ್ತಾ ಇದೆ ಸ್ವಾಮಿ ಅಂತಾರೆ, ನಾವು ಅದಕ್ಕೊಂದೇನೋ ಒಂದು ಪರಿಹಾರ ಹೇಳಬೇಕಲ್ಲ. ಹೌದು, ಈ ವಿಷಯ ಹಿಂಗಿದೆ, ಇದ್ರ ಬಗ್ಗೆ ಮಾತಾಡ್ಬೋದು ಅನ್ನೋದು ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಹೀಗೆ ನನಗೆ ತಿಳಿಸಿದ್ರು, ಇದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಬಹುಶಃ ನಮ್ಮ ಕರೆ ಮಾಡಿರೋರು ಕೂಡ ನೋಡ್ತಾ ಇರ್ತಾರೆ ಅನಿಸುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಾನು ನಿಮ್ಮ Giridharbhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದಿದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಶುಭವಾಗಲಿ, ನಮಸ್ಕಾರ.